ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ಇವತ್ತೊಂದು cooking ವ್ಲಾಗ್. ನಮ್ಮ ಮನೇಲಿ ಯೂಶ್ವಲಿ ಚಿಕನ್ ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇರ್ತೀವಿ ರೆಗ್ಯುಲರಾಗಿ. ಹಾಗಾಗಿ ನಾನು ಒಂದೊಂದು ಸತಿ ಒಂದೊಂದು ಥರ ಗ್ರೇವಿ ಮಾಡ್ತೀನಿ. ಹೆಚ್ಚಾಗಿ ಗ್ರೇವಿನೇ ಮಾಡೋದು, ಯಾಕೆಂದರೆ ನಮ್ಮ ಮನೇಲಿ ಮುದ್ದೆ ಮಾಡೋದ್ರಿಂದ ಅದಕ್ಕೆ ಆಗೋ ಥರ ಗ್ರೇವಿನೇ ಮಾಡ್ತೀನಿ. ಸೊ ಇವತ್ತು ತೋರಿಸ್ತಿರೋ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ದೋಸೆ, ಚಪಾತಿ, ಇಡ್ಲಿ, ಪೂರಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಜಾರಲ್ಲಿ ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಇಡಿಗಿಂತ ಸ್ವಲ್ಪ ಜಾಸ್ತಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಯಾವುದೂ ಉರಿಯೋದೇನು ಬೇಡ, ಡೈರೆಕ್ಟಾಗಿ ಮಸಾಲೆ ಹಾಕ್ಕೊತಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ನಾಲ್ಕೈದು ಪೀಸಷ್ಟು ಚಕ್ಕೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಚಿಕನ್ನಾಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆ ಚಿಕನ್ಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ನೀವು ಕಲ್ಲುಪ್ಪು, ಸಣ್ಣ ಉಪ್ಪು ಯಾವ್ದನ್ನಾರು ಬಳಸ್ಬೋದು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ನಾವು ಏನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲೆ ಅದನ್ನು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿಡಬೇಕು. ಚಿಕನ್ನ ನಾವು ಎಷ್ಟೊತ್ತು ಮ್ಯಾರಿನೇಟ್ ಮಾಡ್ತೀವಿ ಅಷ್ಟು ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ನಾನು ಇಲ್ಲಿ ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಪೌಡರ್ ಕೂಡ ಯೂಸ್ ಮಾಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಕೂಡ ಹಾಕ್ಕೊತಿದ್ದೀನಿ. ಸೊ ಇಷ್ಟಾದರೆ ಸಾಕು. ಇದಕ್ಕೆ ಧನಿಯಾ ಪುಡಿ ಅದೆಲ್ಲ ಏನೂ ಹಾಕೋದು ಬೇಡ. ಇನ್ನು ರುಬ್ಬಿರೋ ಮಸಾಲೆನೇ ತುಂಬ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಟೆಕ್ಸ್ಚರ್ ಕೂಡ ಕೊಡುತ್ತೆ. ಇನ್ನು ಇದನ್ನು ಕಲಸಿಟ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ನಾವು ಗ್ರೇವಿ ಮಾಡ್ಕೋಬೋದು. ತುಂಬ ಈಸಿ ವೇ. ಹಾಗೆ ರುಚಿನಲ್ಲಂತೂ ಯಾವುದೇ ಹೋಟೆಲ್ ಗ್ರೇವಿಗಿಂತ ಕಡಿಮೆ ಆಗೋದಿಲ್ಲ. ಏನಾದರೂ ನಾವು ನೈಟ್ ಊಟಕ್ಕೆ ಸಡನ್ನಾಗಿ ಚಿಕನ್ ಮಾಡ್ಕೋಬೇಕು ಅಥವಾ ಬೆಳಗ್ಗೆ ಟಿಫನ್ಗೆ chicken Gravy ಮಾಡಬೇಕು ಅಂದಾಗ ಈ ರೀತಿ ಒಂದು ಸತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಇದು ನನ್ನ ಪರ್ಸ್ನಲ್ ಸಜೆಷನ್ ಅಂತಲೇ ತಿಳ್ಕೊಳ್ಳಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಗೀ ರೈಸ್ ಮಾಡ್ತಿದ್ದೀನಿ ಅಂದಾಗಲೂ ಕೂಡ ಮಾಡ್ಬೋದು. ಪೂರಿ ಇಡ್ಲಿಗಂತೂ ಒಳ್ಳೆ ಕಾಂಬಿನೇಷನು, ಮುದ್ದೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಇನ್ನೀಗ ಇದನ್ನು ಕಲಸಿಟ್ಟು ನಾನು ಒಂದು ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈರುಳ್ಳಿನ ಸ್ಲೈಸ್ ಥರ ಕಟ್ ಮಾಡಿಕೊಂಡು ಟೊಮೊಟೊನೂ ಕೂಡ ಅದೇ ಥರ ಕಟ್ ಮಾಡಿಕೊಂಡ್ರೆ ಅಷ್ಟೇ ಮುಗೀತು. ಇನ್ನೇನು ಕಟ್ ಜಾಸ್ತಿ ಕಟ್ಟಿಂಗ್ ಕೆಲಸ ಎಲ್ಲ ಏನಿರೋದಿಲ್ಲ ಈ ರೀತಿ ಚಿಕನ್ ಮಾಡಿದಾಗ. ಹಾಗಲೇ ಹಾಗೆ ನಾನು ಯಾವಾಗಲೇ ಅಡುಗೆ ಮಾಡಬೇಕಾದ್ರೂ ಕೂಡ ಒಂದು ಈಸಿ ವೇನ ಹುಡ್ಕೊತೀನಿ, ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ. ಬಟ್ ರುಚಿನಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಬಾರ್ದು. ರುಚಿ ತುಂಬ ಚೆನ್ನಾಗಿ ಬರಬೇಕು, ಬಟ್ ಈಸಿ ಇರಬೇಕು ಅಂತೇಳಿ ಆದಷ್ಟು ಈಸಿ ವೇನಲ್ಲಿ ಅಡುಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆವಾಗ ಮಾತ್ರ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ತುಂಬ ಕಷ್ಟ ಅನಿಸ್ದಾಗ ಕೆಲವ್ರಿಗೆ ಅದೇ ಇಷ್ಟ ಆಗುತ್ತೆ, ತುಂಬ ಪ್ರೋಸೆಸ್ಸಲ್ಲಿ ಅಡುಗೆ ಮಾಡ್ತಾರೆ, ತುಂಬ ವೆರೈಟೀಸಲ್ಲಿ ಅಡುಗೆ ಮಾಡ್ತಾರೆ. ಬಟ್ ನನಗೆ ಒಂದೇ ರೆಸಿಪಿ ಮಾಡಿದರೂ ಕೂಡ ಅದು ರುಚಿಯಾಗಿ ಆಗಬೇಕು, ಈಸಿಯಾಗಿ ಆಗಬೇಕು ಅಂತ. ಸೊ ನಂತರ ಯಾರ್ಯಾರು ಥಿಂಕ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಇನ್ನು ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾವ್ದಾದ್ರು ಎಣ್ಣೆ ಬಳಸ್ಬೋದು. ನನ್ನ ಸಜೆಷನ್ ಏನು ಅಂದರೆ, ಈ ಥರ ನಾನ್ ವೆಜ್ ಮಾಡ್ಬೇಕಾದ್ರೆ, ಮೀನು ಅಥವಾ ಚಿಕನ್ ಮಾಡ್ಬೇಕಾದ್ರೆ ಕೊಬ್ಬರಿ ಎಣ್ಣೆ ಬಳಸಿ, ಅದು ನಿಮ್ಗೆ ಒಳ್ಳೆ ರುಚಿ ಕೊಡುತ್ತೆ. ಕೊಬ್ಬರಿ ಎಣ್ಣೆ ಅಡುಗೆನಲ್ಲಿ ಬಳಸಿದಷ್ಟು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಕೊಬ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದ್ದಕ್ಕೆ ಒಂದು ಕಾಲು ಸ್ಪೂನಷ್ಟು ಸೋಂಪು ಕಾಳು ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ನಾನು ಏನು ಟೊಮೊಟೊ ರುಬ್ಬಿಟ್ಕೊಂಡಿದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ ಈರುಳ್ಳಿ ಸ್ವಲ್ಪ ಬಾಡ್ತಿದೆ ಅಂದಾಗ ನಾವು ಕಲಸಿಟ್ಟಿರೋ ಚಿಕನ್ ಹಾಕ್ಬಿಟ್ಟು ಇದನ್ನು ಒಂಚೂರು ಎಣ್ಣೆಲಿ ಹಾಗೆ ಹುರಿದ್ಬಿಟ್ಟು ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಬಿಟ್ಬಿಡ್ಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆಂದರೆ ಚಿಕನ್ನ ನಾವಿಲ್ಲಿ ಹಾಗೆ ಓಪನ್ ಪಾತ್ರೆಲಿ ಇಟ್ಟು ಬೇಯಿಸ್ತಿರೋದ್ರಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತೂ ತೊಗೊಳುತ್ತೆ ಚಿಕನ್ ಬೇಯೋದಕ್ಕೆ. ಸೊ ಈ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನೀವು ನೀರು ಕಡಿಮೆ ಹಾಕಿದ್ರೆ ಅದು ಇನ್ನೂ ಗಟ್ಟಿ ಗ್ರೇವಿ ಆಗ್ಬಿಟ್ಟು ಸೀದೋಗೋ ಥರ ಆಗುತ್ತೆ. ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹದಿನೈದು ನಿಮಿಷ ನೀವೇನು ಪ್ಲೇಟ್ ಏನು ಮುತ್ತೇನೆ, ಮೇಲೇನು ಲಿಡ್ ಮುತ್ತೇನೆ ಹದಿನೈದು ನಿಮಿಷ ಬೇಯಿಸಿದ್ರೆ ಆ ನೀರೆಲ್ಲ ಹೋಗಿ ಗಟ್ಟಿ ಗ್ರೇವಿ ಆಗುತ್ತೆ. ಸೊ ತುಂಬ ಚೆನ್ನಾಗಾಗುತ್ತೆ, ನೀವು ಟ್ರೈ ಮಾಡಿ. ಹಾಗೆ ಎಷ್ಟು ಈಸಿ ಅಲ್ವಾ, ನೀವು ವೀಡಿಯೋದಲ್ಲಿ ನೋಡೋದಕ್ಕೆ ಎಷ್ಟು ಈಸಿ ಅನ್ನಿಸ್ತಾ ಇದೆಯೋ ಅಡುಗೆ ಮಾಡಬೇಕಾದ್ರೂ ಅಷ್ಟೇ ಅಯ್ಯೋ ಚಿಕನ್ ಹಾಗೆ ಹೋಯ್ತಾ ಅಂತ ಅನಿಸುತ್ತೆ. ನಾನು ಇದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂದರೆ ಮನೇಲಿ ಹಸ್ಬೆಂಡ್ ಮತ್ತು ಸಮನ್ಯು ಇಬ್ಬರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ತುಂಬಾ ಹೊಗಳುತ್ತಾ ಇದ್ರು. ನನಗೆ ಈ ಥರ ಅಡುಗೆ ಮಾಡಿದಾಗ ಅವ್ರು ಖುಷಿ ಪಡ್ತಿದ್ರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಮನೇಲಿರೋ ಎಲ್ಲ ಹೆಂಗಸ್ರಿಗೂ ಅದೇ ಅನಿಸುತ್ತೆ. ಸೊ ನೋಡಿ, ಇವಾಗ ಅಷ್ಟು ನೀರು ಹಾಕಿದ್ನಲ್ಲ, ಅದು ಕುದ್ದು ಕುದ್ದು ಇಷ್ಟು ನೀರಾಗಿ ಇಷ್ಟು ಗಟ್ಟಿ ಗ್ರೇವಿ ಆಗಿದೆ. ಸೊ ನೀವು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಇದೆಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ ಅಂತ. ಸೊ ಮುದ್ದೆ ಜೊತೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತೀನಿ. ಈ cooking ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, like, share and please subscribe. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಆ್ಯಂಡ್ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇನ್ನೂ ಹೆಚ್ಚು ವೀಡಿಯೋಗಳನ್ನ ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಬೇಕಾ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾನೆ ಇದ್ದೀರಾ, Samanyu YouTube Channel ನ ತುಂಬ ಮಿಸ್ ಮಾಡ್ಕೊತಿದ್ದೀವಿ, ನೀವು ವೀಡಿಯೋ ಹಾಕ್ಲೇಬೇಕು ಅಂತ. ಸೊ ಇನ್ಮೇಲೆ ಟ್ರೈ ಮಾಡ್ತೀನಿ ವೀಡಿಯೋ ಹಾಕೋದಕ್ಕೆ.